ನಿಂದು ಕಾಲ ಮುಗಿದರು ನಿಲ್ಲದು ಅಧ್ಯಾಯ.
ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ಲೋ ಒಂದು ಕಡೆ ಇವತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ನಾವೆಲ್ಲ ನೋಡ್ತಾನೆ ಇರ್ತೀವಿ.
ಪುಣ್ಯಾತ್ಮ
ಎಲ್ಲೋ ಒಂದು ಕಡೆ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರು ಆದಂಥ ನಾಗಲಕ್ಷ್ಮಿ ಚೌಧರಿ ಅವರು ಎಲ್ಲೋ ಒಂದು ಕಡೆ ಪ್ರಚಾರ ಪ್ರಿಯರೋ, ಇಲ್ಲ ಅಂದರೆ ಮಹಿಳೆಯರ ಪರನೋ, ಇಲ್ಲ ಯಾರ ಪರನೋ, ಇಡೀ ರಾಜ್ಯದಲ್ಲಿ ಏನು ಅವರ ಒಂದು ವಿಡಿಯೋಗಳು ಮತ್ತು ಅವರ ಒಂದು ಮಾತುಗಳು ಇಡೀ ನಾವು ಒಂದು ಸಾಮಾಜಿಕ ಜಾಲತಾಣ ಆಗಲಿ, ದೃಶ್ಯ ಮಾಧ್ಯಮ ಆಗಲಿ, ಒಂದು ಪೇಪರ್ ಮಾಧ್ಯಮಗಳಲ್ಲಾಗಲಿ ಅವ್ರು ಕೊಡುವಂಥ ಸ್ಟೇಟ್ಮೆಂಟ್ಗಳನ್ನ ನಾವು ಎಲ್ಲರೂ ಗ್ರಹಿಸ್ತಾನೆ ಇದ್ದೀವಿ, ನೋಡ್ತಾನೆ ಇದ್ದೀವಿ, ಕೇಳ್ತಾನೆ ಇದ್ದೀವಿ.
ಪುಣ್ಯಾತ್ಮ ನೀನಯ್ಯ.
ಎಲ್ಲೋ ಒಂದು ಕಡೆ ಇವರ ಹೇಳಿಕೆಗಳು, ಎಲ್ಲೋ ಒಂದು ಕಡೆ ಇವ್ರ ಪೇಜ್ಗಳೆಲ್ಲ ವೀಡಿಯೋಗಳು ಮಾಡೋದು, ಎಲ್ಲೋ ಒಂದು ಕಡೆ ಸರ್ಕಾರಿ ಆಸ್ಪತ್ರೆಯಲ್ಲಿ ನಾನು ನೋಡಿದಂಥ ಒಂದು ವಿಡಿಯೋ, ಸರ್ಕಾರಿಯ ಆಸ್ಪತ್ರೆಯ ಹೊರಗಡೆ ನಿಂತ್ಕೊಂಡು ವಿಡಿಯೋ ಮಾಡಿಕೊಂಡು ಒಳಗಡೆ ಹೋಗಿಲ್ಲ, ಹೊರಗಡೆ ನಿಂತ್ಕೊಂಡು ವಿಡಿಯೋ ಮಾಡಿ ಎಲ್ಲೋ ಒಂದು ಕಡೆ ಹೇಳ್ತಾರೆ ಅವರು ನಾಗಲಕ್ಷ್ಮಿ ಚೌಧರಿ ಅವರು ಸುರ ಸುರಕ್ಷಾ ಯೋಜನೆ ಅಡಿ ಮೈ ಏನು ಮಹಿಳೆಯರು ಗರ್ಭಾವಸ್ಥೆ ಗರ್ಭವನ್ನು ಧರಿಸುವಂಥ ಸಂದರ್ಭದಲ್ಲಿ ನಲವತ್ತೆರಡು ದಿವಸ ಸರ್ಕಾರಿ ಆಸ್ಪತ್ರೆನೇ ನೋಡ್ಕೊಳ್ಳುತ್ತೆ, ಖರ್ಚು ವೆಚ್ಚವನ್ನು ಭರಿಸುತ್ತೆ, ಯಾವುದೇ ವರ್ ವೆಚ್ಚವನ್ನು ಸಹ ಮಹಿಳೆಯರು ಭರಿಸೋಂಗಿಲ್ಲ, ತಾಯಿ ಭರಿಸೋಂಗಿಲ್ಲ. ರೇಡಿಯಾಲಜಿ ಆಗಲಿ, ಮತ್ತು ಎಕ್ಸ್ರೇ ಆಗಲಿ, ಸ್ಕ್ಯಾನಿಂಗ್ ಆಗಲಿ, ಬ್ಲಡ್ ಟೆಸ್ಟ್ಗಳಾಗಲಿ ಹೊರಗಡೆ ಬರ್ಕೊಡ್ಲಿ, ಯಾವುದೇ ಬರ್ಕೊಡ್ಲಿ, ಆದರೂ ಹಣವನ್ನು ವೆಚ್ಚವಾಗಿ ಸರ್ಕಾರನೇ ಭರಿಸುತ್ತೆ ಮತ್ತು ಸರ್ಕಾರಿ ಆಸ್ಪತ್ರೆಗಳೇ ಭರಿಸುತ್ತೆ ಅಂತದೆ. ಎಲ್ಲಿದೆ ಎಲ್ಲಿದೆ? ನಾನು ಎಷ್ಟೋ ಸರ್ಕಾರಿ ಆಸ್ಪತ್ರೆಗಳಲ್ಲಿ ರಾಜ್ಯದ ಇನ್ನೂರ ಇಪ್ಪತ್ನಾಲ್ಕು ತಾಲೂಕುಗಳು ಮತ್ತು ಮೂವತ್ತೊಂದು ಜಿಲ್ಲೆಗಳಲ್ಲೂ ಯಾವ ಒಂದು ಜಿಲ್ಲೆಗಳಲ್ಲೂ ಸಹ ಇವರ ಒಂದು ಹೇಳಿಕೆ ಕೊಟ್ಟಿರುವಂಥ ರೀತಿ ಯಾವ ಒಂದು ತಾಯಿ ಮಗುಗೂ ಈ ಥರ ಏನೋ ಆಗಿದೆ, ಅಡ್ಮಿಟ್ ಆಗಿದ್ದಾರೆ, ಯಾವ ಯಾವುದು ಸಹ ಅವ್ರಿಗೆ ಫೆಸಿಲಿಟಿ ಇಲ್ಲ, ಆ ದುಡ್ಡನ್ನು ವೆಚ್ಚರಿಸಿಲ್ಲ. ಸರ್ಕಾರಿ ಆಸ್ಪತ್ರೆ ಕೆಲವು ಮಹಿಳೆಯರೊಂದಿಗೆ ಎಲ್ಲೋ ಒಂದು ಕಡೆ ಸಂಧ್ಯಾ ಅನ್ನೋ ಒಂದು ಮಹಿಳೆಯನ್ನು ನಾನು ಸಂಪರ್ಕ ಮಾಡಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಮಾತಾಡಿಸುವಂಥ ಸಂದರ್ಭದಲ್ಲಿ ಅವ್ರು ಹೇಳ್ತಾರೆ, ಹಣ ನಾಲ್ಕು ದಿನ ಇಟ್ಕೊಳ್ಳೋದು ಹೆಚ್ಚು ಸರ್ಕಾರಿ ಆಸ್ಪತ್ರೆಯಲ್ಲಿ, ಆ ಶುಚಿತ್ವ, ಅವರ ಒಂದು ಶೌಚಾಲಯದ ಸರಿಗಿಲ್ದವ್ರದ್ದು, ಮತ್ತು ಅಲ್ಲಿನ ನರ್ಸ್ಗಳು, ಅಲ್ಲಿನ ಒಂದು ಡಾಕ್ಟ್ರುಗಳು ಎಲ್ಲ ಒಂದು ಕಡೆ ನಾಲ್ಕೈದು ದಿನಕ್ಕೆ ಡಿಸ್ಚಾರ್ಜ್ ಮಾಡಿ ಬಂದ್ಬಿಡ್ತೀವಿ ಅಂತ ಹೇಳ್ತಾರೆ. ಮತ್ತು ಇನ್ನೂ ಒಬ್ಬರು ಇನ್ನು ಏನು ರಮಾ ಅನ್ನೋರೊಬ್ರನ್ನ ನಾನು ಮಾತಾಡಿಸುವಂಥ ಸಂದರ್ಭದಲ್ಲಿ, ಹಣ ಸರ್ಕಾರಿ ಆಸ್ಪತ್ರೆಗಳು ಇಡೀ ಯಮಲೋಕದ ಒಂದು ನರಕ ಇದ್ದಂಗೆ ಅಂತ ಅವರು ಹೇಳ್ತಾರೆ. ಇನ್ನೊಬ್ಬರು ರಮ್ಯಾ ಅನ್ನೋರನ್ನ ನಾನು ಸಂಪರ್ಕ ಮಾಡಿದಾಗ, ಹಣ ಈ ಒಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ಏನು ನಲವತ್ತೆರಡು ದಿನ ಇಲ್ಲಿ ಇಟ್ಕೊಡ್ತಾರೆ, ಯಾವ ದುಡ್ಡು ಕೊಡ್ತಾರೆ, ನಮ್ಮ ಬಡವ್ರಿಗೋಸ್ಕರನ ಈ ಸರ್ಕಾರಿ ಆಸ್ಪತ್ರೆ ಇರೋದು, ಹಗಲು ದರೋಡೆಗಳನ್ನ ಲೂಟಿ ಮಾಡ್ತಿದ್ದಾರೆ, ಅವ್ರು ಸರಿಯಾದಂಥ ಡಾಕ್ಟ್ರುಗಳಿಲ್ಲ, ಸರಿಯಾದಂಥ ನರ್ಸ್ಗಳಿಲ್ಲ, ಸರಿಯಾದಂಥ ಫೆಸಿಲಿಟಿಗಳಿಲ್ಲ ಅಂತ ಅವರು ತಮ್ಮ ನೋವನ್ನು ಅಳ್ಕೊಡ್ತಾರೆ. ಇನ್ನು ಕೆಲವರು ನಮ್ಮ ಮುಂದೆ ಹೆಚ್ಚಿಗೆ ಏನಾದ್ರು ಸಂಪರ್ಕ ಮಾಡೋದ್ರಲ್ಲಿ ಒಬ್ಬೊಬ್ರದ್ದು ಒಂದೊಂದು ಅಭಿರುಚಿಗಳು ಮತ್ತು ಅವರ ಒಂದು ಅನುಭವಗಳು, ಎಲ್ಲ ಒಂದು ಕಡೆ ಅವರು ಒಂದು ಹೆರಿಗೆ ಆಗಿ ಅಲ್ಲಿ ಅಡ್ಮಿಟ್ ಆಗುವಂಥ ಸಂದರ್ಭದಲ್ಲಿ ಅವರವರ ಕಷ್ಟಗಳು ಗೊತ್ತಿದೆ. ಸರ್ಕಾರಿ ಆಸ್ಪತ್ರೆಗಳ ಒಂದು ದುರ್ವಾಸನೆಗಳು, ಅಲ್ಲಿನ ಪಾರ್ಕಿಂಗ್ ಇಲ್ಲದೆ ಇರೋದು, ಅಲ್ಲಿನ ಏನು ಪೋಷಕರು ಏನು ಆ ಒಂದು ಮಹಿಳೆ ಹೆರಿಗೆ ಆಗುವಂಥ ಮಹಿಳೆಯ ಒಂದು ಪೋಷಕರು ಇರುವಂಥ ಒಂದು ಕೊಠಡಿಗಳು ಇರಲ್ಲ, ಯಾವುದೇ ಒಂದು ಇದಿರಲ್ಲ, ಸರಿಯಾದಂಥ ಟ್ಯಾಬ್ಲೆಟ್ಗಳು ಸಿಗಲ್ಲ. ಇದು ಗೋಳಾಟಗಳಿದೆ. ಇಷ್ಟು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಅವ್ಯವಸ್ಥೆ ಇರುವಂಥದ್ದಲ್ಲಿ ಏನು ನಾಗಲಕ್ಷ್ಮಿ ಚೌ ಏನು ಚೌಧರಿ ಅವರು ಹೊರಗಡೆ ನಿಂತ್ಕೊಂಡು ವಿಡಿಯೋ ಮಾಡಿ ಇವತ್ತು ಪ್ರಚಾರವನ್ನು ಗಟ್ಟಿ ಗಿಟ್ಟಿಸ್ಕೋತಾರೆ ಹೊರತು ಇವ್ರಿಗೆ ಪ್ರಾಕ್ಟಿಕಲಾಗಿ ಏನು ಗೊತ್ತಿಲ್ಲ. ಹೋಗಿ ನೀವು ಹೋಗಿ ಆಸ್ಪತ್ರೆಗಳಲ್ಲಿ ದುಸ್ಥಿತಿಯನ್ನು ಕವರೇಜ್ ಮಾಡಿ ನಿಮ್ಮ ಪೇಜ್ಗಳಲ್ಲಿ ಹಾಕೊಳ್ಳಿ. ನಾಗಲಕ್ಷ್ಮಿ ಅವರೇ, ನೀವು ಮಹಿಳೆಯರ ಬಗ್ಗೆ ಹೋರಾಟಗಳು ಮಾಡುವುದು, ಅವ್ರ ಬಗ್ಗೆ ಮಾತಾಡ್ಬೋದು, ಆದರೆ ಇಂಥ ಸುಳ್ಳು ಹೇಳಿಕೆಗಳನ್ನ ಕೊಡೋದ ಮೊದಲು ನಿಲ್ಲಿಸಿ. ನಿಮ್ಮ ಒಂದು ಪ್ರಚಾರಗಳನ್ನ ಇಡೀ ಒಂದು ನಾನು ವಿಡಿಯೋ ನೋಡಿ ನನಗೆ ಶಾಕ್ ಆಯಿತು. ಏನು ನಾಗಲಕ್ಷ್ಮಿ ಚೌಧರಿ ಅವರು ಈ ಒಂದು ಹೇಳಿಕೆ ಕೊಡ್ತಿರುವಂಥದ್ದು ಏನು ಇದು ಬೇಕಾ? ಇದು ಎಲ್ಲ ಒಂದು ಕಡೆ ಇವ್ರುಗಳು ಪೇಜ್ಗಳಿಗೆ ಇವ್ರುಗಳ ಒಂದು ವಿಡಿಯೋಗಳು ಮಾಡಿಕೊಂಡು ಇವ್ರ ಹೆಸರು ಬರ್ಸ್ಕೊಳ್ಳೋಕ್ಕೆ ಈ ರಾಜ್ಯದ ಜನತೆನ ಮೆಚ್ಚಿಸೋಕ್ಕೋಸ್ಕರ ಎಲ್ಲೋ ಮಾಡ್ತಿದ್ದಾರೆ ಅನಿಸ್ತು. ಎಲ್ಲೋ ಒಂದು ಕಡೆ ನಾನು ವಿಡಿಯೋ ಮಾಡಬೇಕು, ಸಾಮಾಜಿಕ ಜಾಲತಾಣದಲ್ಲಿ ಪ್ರತಿಯೊಬ್ಬರಿಗೂ ಎಚ್ಚರಿಕೆ ಮಾಡಬೇಕು. ಇವರು ಮಹಿಳೆ ಆಗೋದು ಅಧ್ಯಕ್ಷರಾದರೂ ಸಹ ಇವ್ರಿಗೆ ಜವಾಬ್ದಾರಿ ಇರಬೇಕು. ಅವ್ಯವಸ್ಥೆಗಳ ಬಗ್ಗೆ ಜನಗೆ ನೇರವಾಗಿ ಮಾಹಿತಿಗಳನ್ನ ಕೊಡಬೇಕು. ಯಾವುದೇ ಒಂದು ಪಕ್ಷದ ಪರವಾಗಲಿ, ಯಾವುದೇ ಒಂದು ಜಾತಿಯ ಪರವಾಗಲಿ, ಯಾವುದೇ ಒಂದು ಧರ್ಮದ ಪರವಾಗಿ ಆಗಲಿ, ಯಾವುದೇ ಒಂದು ಸರ್ಕಾರಿ ಆಸ್ಪತ್ರೆಗಳ ಪರವಾಗಿ ಅಲ್ಲ. ಎಲ್ಲಿ ದುಸ್ ದುರ್ವ್ಯವಸ್ಥೆ ಇದೆ, ಎಲ್ಲಿ ಮಹಿಳೆಯರಿಗೆ ಅನ್ಯಾಯ ಆಗ್ತಿದೆ, ಎಲ್ಲಿ ಮಹಿಳೆಯರಿಗೆ ಶೋಷಣೆ ಆಗ್ತಿದೆ, ಎಲ್ಲಿ ಮಹಿಳೆಯರಿಗೆ ವರದಕ್ಷಿಣೆ ಕಿರುಕುಳ ಆಗಲಿ, ಇನ್ನೊಂದು ಇನ್ನೊಂದು ತೊಂದರೆಗಳಲ್ಲಿ ಮಹಿಳೆಯರು ವಂಚನೆ ಒಳಗ್ತಿದೆ, ಇವತ್ತು ಡೈವರ್ಸ್ಗಳು ಆಗ್ತಿದೆ, ಯಾಕೆ ಆಗ್ತಿದೆ, ಅದಕ್ಕೆ ಪರಿಹಾರ ಏನು, ಅವುಗಳನ್ನ ಹುಡುಕ್ಬೇಕು ನೀವು. ಅದು ಬಿಟ್ಟು ಇವತ್ತು ಇಂಥ ವಿಡಿಯೋಗಳನ್ನ ಮಾಡಿಕೊಂಡು ಪೇಜ್ಗಳು ಹಾಕ್ಕೊಂಡು ನೀವು ಈ ಥರ ಹೇಳಿಕೆಗಳು ಕೊಡೋದ್ರಿಂದ ಏನೂ ಇಲ್ಲ. ನೀವೇನಾದರೂ ನಮ್ಮ ರಾಜ್ಯನ ದ ಈ ಥರ ಆಸ್ಪತ್ರೆಗಳನ್ನ ಸುಸಜ್ಜಿತವಾಗಿ ಮಾಡಿ ನೀವು ಕೊಟ್ಟಿರುವಂಥ ಹೇಳಿಕೆ ನಲವತ್ತೆರಡು ದಿನದಲ್ಲಿ ತಾಯಿ ಮಗುವಿನ ರಕ್ಷಣೆಯಾಗಿ ಯಾವುದೇ ದುಡ್ಡನ್ನು ಕಟ್ಟುವಂಗಿಲ್ಲ, ಎಲ್ಲ ಸರ್ಕಾರನೇ ವೆಚ್ಚಿಸುತ್ತೆ, ಸರ್ಕಾರಿ ಆಸ್ಪತ್ರೆ ವೆಚ್ಚ ಭರಿಸುತ್ತೆ ಅಂತಂದರೆ ಇವತ್ತು ರಾಮರಾಜ್ಯ ಆಗುತ್ತೆ. ಗಾಂಧೀಜಿ ಫೋಟೋ ತೆಗ್ದು ನಿಮ್ಮ ಫೋಟೋನ ಇಡೀ ರಾಜ್ಯದ ಏಳುವರೆ ಕೋಟಿ ಜನತೆ ಇಟ್ಕೋತಾರೆ ಅಂತ ಹೇಳಿ ನಾಗಲಕ್ಷ್ಮಿ ಅವ್ರಿಗೆ ಹೇಳ್ತಿದ್ದೀನಿ. ಮೊದಲು ನೀವು ಹೇಳಿಕೆ ಕೊಡುವಂಥದ್ದು ಎಚ್ಚರಿಕೆಯಿಂದ ಕೊಡಿ. ಏಟ್ ಸಮಾಜದಲ್ಲಿ ನೀವು ತಿದ್ದಬೇಕು ಅಂತ ಹೇಳಿದ್ರೆ ನೀವು ವಿಡಿಯೋ ಮಾಡಿ ಹಾಕೋದಲ್ಲ, ನೀವು ವಿಡಿಯೋ ಮುಖಾಂತರ ಹೇಳೋದಲ್ಲ, ಜನಸಾಮಾನ್ಯರಿಗೆ ಅದರ ಮಾಹಿತಿಯನ್ನು ಸತ್ಯಾನುಸತ್ಯತೆನ ಜನಕ್ಕೆ ತಿಳಿಸ್ಬೇಕು ಅನ್ನೋದು ನನ್ನ ವಿಡಿಯೋ ಉದ್ದೇಶ. ನಾಗಲಕ್ಷ್ಮಿ ಅವರೇ, ಏನು ನಿಮ್ಮ ಒಂದು ವಿಡಿಯೋಗಳು ಬರೀ ವಿಡಿಯೋಗಾಗಿ ಇರಬಾರ್ದು, ಸಮಾಜಮುಖಿಯಾಗಿರಬೇಕು, ಧಾರ್ಮಿಕವಾಗಿರಬೇಕು, ಮಹಿಳೆಯರ ಪರವಾಗಿರಬೇಕು, ಶೋಷಿತ ವರ್ಗದವರ ಪರವಾಗಿರಬೇಕು, ಅಬಲೆಯರ ಪರವಾಗಿ ಇರಬೇಕು, ವಿಧವೆಯ ಪರವಾಗಿ ಇರಬೇಕು, ಇಡೀ ಎಲ್ಲ ಒಂದು ಜನಾಂಗವನ್ನು ಮೇಲೆತ್ತುವಂಥ ವ್ಯವಸ್ಥೆನ ಆಗಬೇಕು. ಇವತ್ತು ಮಹಿಳೆಯರನ್ನ ರಕ್ಷಣೆ ಮಾಡಬೇಕು. ಈ ಥರ ವಿಡಿಯೋ ಮಾಡಿ ಸುಳ್ಳು ಸುದ್ದಿಗಳನ್ನ ಹೇಳಿಕೆ ಕೊಡಬೇಡಿ. ಮ ನಾಗಲಕ್ಷ್ಮಿ ಚೌಧರಿ ಅವರೇ, ರಾಜ್ಯ ಮಹಿಳಾ ರಾಜ್ಯಾಧ್ಯಕ್ಷರೇ, ನಮ್ಮ ದಯವಿಟ್ಟು ಎಲ್ಲ ಒಂದು ಕಡೆ ಜನಸಾಮಾನ್ಯರಿಗೆ ಅರ್ಥ ಆಗಬೇಕು, ಜನಸಾಮಾನ್ಯರಿಗೆ ಈ ಒಂದು ಪ್ರತಿಯೊಂದು ಮಾಹಿತಿ ಕೊಡಬೇಕು, ಜನಸಾಮಾನ್ಯರಲ್ಲಿ ಜಾಗೃತಿ ಮೂಡಬೇಕು ಅನ್ನೋದು ನನ್ನ ವಿಡಿಯೋ ಉದ್ದೇಶ. ಈ ವಿಡಿಯೋ ಮುಖಾಂತರ ರಾಜ್ಯದಲ್ಲಿ ಎಲ್ಲೋ ಒಂದು ಕಡೆ ಈ ವಿಡಿಯೋಗಳನ್ನ ಇವ್ರು ಈ ಥರ ಹೇಳಿಕೆ ಕೊಡೋದ್ರಿಂದ ಜನ ದಾರಿ ತಪ್ಪುದನ್ನ ತಪ್ಪಿಸಬೇಕು. ಎಲ್ಲೋ ಒಂದು ಕಡೆ ಅಧಿಕಾರದಲ್ಲಿರುವಂಥ ವ್ಯಕ್ತಿಗಳು ಜವಾಬ್ದಾರಿಯಿಂದ ನಡ್ಕೋಬೇಕು, ಜವಾಬ್ದಾರಿಯಿಂದ ಮಾತಾಡಬೇಕು, ಜವಾಬ್ದಾರಿಯಿಂದ ಉತ್ತಮ ನಡೆಯನ್ನು ಇಡಬೇಕು. ರಾಜ್ಯದ ಜನ ಜನತೆ ಪರ ಮತ್ತು ಮಹಿಳೆಯರ ಪರ ಇರಬೇಕು. ನೀವು ಮಾಡುವಂಥ ಕೆಲಸಗಳು ನೇರವಾಗಿ ಸತ್ಯಾನುಸತ್ಯವಾಗಿರಬೇಕು, ಬರೀ ವಿಡಿಯೋಗೆ ಸೀಮಿತ ಆಗಬಾರ್ದು ಅನ್ನೋದು ನನ್ನ ವಿಡಿಯೋ ಉದ್ದೇಶ. ನಾಗಲಕ್ಷ್ಮಿಯವರೇ, ಮುಂದಿನ ದಿನಗಳಲ್ಲಿ ನೀವು ಹೇಳಿಕೆ ಕೊಡೋದಾಗಲಿ ಎಚ್ಚರಿಕೆಯಿಂದ ಕೊಡಿ. ಜೈ ಹಿಂದ್, ಜೈ ಕರ್ನಾಟಕ, ಮತ್ತು ವಂದೇ ಮಾತರಂ.